Audio Jungle. Audio Jungle.
ಹಾಂ ನೋಡಿ, ನಮ್ಮ ಅಕ್ಕರಿಗೆ ಇವತ್ತು ಅಂಕಲ್ ಬರ್ತಡೇ ಕೂಡ ಇತ್ತು ನೋಡಿ. ಅಪ್ಪು ಕೇಕ್ ಎಲ್ಲ ಕೊಡಲ್ಲ ಅಂತ ಇದ್ದ ಅವನು. ನೋಡಿ ಶೆಟ್ರಮ್ಮ ಎಷ್ಟು ಚೆನ್ನಾಗಿ ರೆಡಿ ಆಗ್ಯಾರ ನೋಡಿ. ಶೆಟ್ರ ಆಂಟಿ ನೋಡಿ, ಶೆಟ್ರ ಅಂಕಲ್ ಹೊಸ ಶರ್ಟ್ ಹಾಕೊಂಡಿದ್ದಾರೆ, ರೆಡಿ ಆಗಿದ್ದಾರೆ. ಹಾಗೆ ಯಾರೆಲ್ಲ ಏನೇನು ಗಿಫ್ಟ್ ಕೊಟ್ಟರು? ಏನೇನು ಗಿಫ್ಟ್ ಕೊಟ್ಟರು?
ಯಾರು ಏನು ಕೊಡೋದು ಬೇಡ.
ಏನು
ಕೊಟ್ಟಾರೆ ನಮ್ಮ ಮೂರನೇ 1,000.
ಹೌದಾ?
ಎಣ್ಣೆ ಅದಕ್ಕೆ 500.
ಹಾಂ.
ನಮ್ಮ ದೊಡ್ಡಕ್ಕೆ 500.
ಹಾಂ.
1000.
ಹೌದಾ? ಗೀತಾರ್ ಮನೆಗೆ ಹೋಗಿದ್ರಾ?
ಏಮ ಬಟ್ಟೆ.
ಹಾಂ, ಏಮ ಬಟ್ಟೆ ತಂದಾಳೆ 1600 ಅಂತೆ. ಹೌದು.
ಅದೇ ಆಗ್ಬಿಡು.
ಬಟ್ಟೆ ಕೇಕು ನೋಡಿ. ಇದೆ ಶೆಟ್ರ ಆಂಟಿ, ಶೆಟ್ರಪ್ಪ ಇವತ್ತು ಬರ್ತಡೇ ಮಾಡ್ಕೊಂಡಿದ್ದಾರೆ. ಕೇಕ್ ತಿಂದಾಯ್ತು, ಖಾಲಿ ಆಯಿತು ಕೇಕು. ಹಂಗೆ ಏಮರೆಲ್ಲ ಇಲ್ಲಿ ನಿಂತಿದ್ದಾರೆ ನೋಡಿ. ಹೇಮ ಮತ್ತೆ ಮಾಲ್ತಿ, ಅಪ್ಪು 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 ಮತ್ತೆ ಹೇಮ, ಹಾಗೆ ಶೆಟ್ರ ಆಂಟಿ. ಏ ಆಂಟಿ, ಹೊಸ ಸೀರೆ ಉಡ್ಕೊಳ್ಳಿ.
ಇವಾಗ ಉಟ್ಕೊಂಡಿದ್ದೆ ಎಲ್ಲ ಕರೆಕ್ಟ್. ಅದೇ ಆಗ್ಬಿಡು.
ಹಾಂ, ಎಲ್ಲ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳಿ ನಿಮ್ಮನ್ನ ವಿಡಿಯೋ ಹಾಕ್ತೀನಿ ಆಯ್ತಾ?
ಹಾಕ್ಬೇಡ ನಂಗೆ.
ಹಾಂ, ಇಲ್ಲ ಮತ್ತೆ.
ಅಯ್ಯೋ ಬೇಡಮ್ಮ.
ಅದಕ್ಕೆ ವಿಡಿಯೋ ಮಾಡಿದ್ದು.
ನೀನು ಮಾಡ್ತಿ ಬಿಡು, ಹಿಂಗೇನು ಕೆಲಸ.
ಹಾಂ ನೋಡಿ, ಅದಕ್ಕೆ ವಿಡಿಯೋ ಹಾಕಿರೋದು, ನಿಮ್ಮನ್ನ ನೋಡಲಿ ಅಂತಲೇ ನಾನು ವಿಡಿಯೋ ಮಾಡ್ತಾ ಇರೋದು. ಒಂದು ಹೊಸ ಬ್ಯಾಗ್ ಇಟ್ಕೊಂಡಾರ ನೋಡಿ. ನೋಡಿ ಅಂಕಲಿಗೆ ನಾಚಿಕೆ ಇಷ್ಟು ವರ್ಷ ಆದ್ರೂ.
ನನಗೇನು ನಾಚಿಕೆ ಇಲ್ಲಮ್ಮ.
ನೋಡಿ ಇಲ್ಲಿ ಫಿಶ್ಶು, ನೀವು ಸಾಕೋ ಮೀನೆಲ್ಲ ಸಿಗುತ್ತೆ ನೋಡಿ.
ಅಪ್ಪು ಇದು ವಾವ್.
ನೋಡಿ ಇಲ್ಲಿ ಎಷ್ಟೊಂದು ಮೀನಿದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ, ಕರೆ ಮೀನು, ಕಿಳಿ ಮೀನು ಅಂತಾರಲ್ಲ ಅದು, ಕರೆ ಕಿಳಿ ಮೀನು. ಇದು ಭಾಷಾ ಮೀನು. ಓ ಓ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಇದು ನೀವು ನೀರು ಟ್ಯಾಂಕಲ್ಲೂ ಕೂಡ ಸಾಕ್ಬೋದು ಇದನ್ನು. ಇಲ್ಲ ದೊಡ್ಡ ಈ ಥರ ದೊಡ್ಡ ಫಿಶ್ ಟ್ಯಾಂಕ್ ಇದ್ದರೆ ನೋಡಿ ಅದರಲ್ಲಿ ನೀವು ಸಾಕ್ಬೋದು. ನೋಡಿ ಇಲ್ಲಿ ಚಿಕ್ಕ ಚಿಕ್ಕದೆಲ್ಲ ಇದೆ. ಇದಕ್ಕೆ ಸ್ವಲ್ಪ ಕಾಸ್ಟ್ಲಿನೇ ಆ ಮೀನು. ಈ ಥರ ಮೀನೆಲ್ಲ ನೀವು ಮನೆಗೆ ತಗೊಂಡೋಗಿ ಸಾಕಿದ್ರೆ ವಾಸ್ತು ಪ್ರಕಾರ ತುಂಬಾ ಒಳ್ಳೆಯದು. ನೋಡಿ ಪುಟ್ ಪುಟಾಣಿದು, ಚೊಟ್ ಚಟಾಣಿದು, ಪುಟ್ ಪುಟಾಣಿದು, ರಟ್ ರಟಾಣಿದು, ಕಲ್ಕಲ್ಲಾರು ಎಲ್ಲ ಕಡೆ ಥರದ್ದು ಇದೆ. ಪುಟಾಣಿ ಮೀನು ಇಲ್ಲಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ತುಂಬ ದಿವಸ ಇದು ಬದುಕಿರಲ್ಲ. ಇನ್ನೊಂದು 250 ಕೊಟ್ಟು ತರ್ತೀವಿ ನೋಡಿ, ಅದು ತುಂಬ ದಿವಸ ಇರುತ್ತೆ. ನಮ್ಮ ಮನೇಲಿದೆ, ತೋರಿಸ್ತೀನಿ. ಇದೆಂತ ಮೀನು? ಇಲ್ಲಿ ಇಲ್ಲಿ ಅಪ್ಪು, ಇದೆಂತ ಮೀನು ನೋಡು ಅಪ್ಪು, ಇಲ್ಲಿ ಇಲ್ಲಿ ಇದು ಅಂಟ್ಕೊಂಡಿರೋದು ನೋಡು. ಇದೆಂತ ಮೀನು ಅಪ್ಪು? ಅಲ್ಲಿ ಅಲ್ಲಿ
ಟೈಗರ್ ಫಿಶ್.
ಅದಲ್ಲ, ಇದು ಇದು ಇದೆಂಗೆ ಅಂಟ್ಕೊಂಡಿದೆ ನೋಡು.
ಕಚ್ಚು ಕಚ್ಚು, ಕೈ ಕೈ ಕೈ. ನೋಡಿ, ಅದರ ಫುಡ್ಡೆಲ್ಲ ಸಿಗುತ್ತೆ, ಫುಲ್ಲು ಅದ್ರ ಫುಡ್ಡು. ಈ ಥರ ಅದಕ್ಕೆ ಡೆಕೋರೇಷನ್ ಮಾಡೋಕ್ಕೆ ಈ ಥರ ಸಿಗುತ್ತೆ ನೋಡಿ. ದೊಡ್ಡ ಟ್ಯಾಂಕರು ಎಲ್ಲ ಇದೆ ನಿಮಗೆ, ಟ್ಯಾಂಕರ್ ಜೊತೆನೇ ಸಿಗುತ್ತೆ, ಮೀನು ಎಲ್ಲ ಸಿಗುತ್ತೆ ನೋಡಿ. ಪುಟ್ಟ ಪುಟಾಣಿ ಮೀನಿದೆ ನೋಡಿ. ಇದು ಇನ್ನೂ ಚಿಕ್ಕ ಮೀನು, ಪುಟಾಣಿ ಮೀನು. ಇದು ನೋಡಿ ಫಿಶ್ ಆಟ ಆಡ್ತಾ ಇದೆ. ಕೊರ್ವ ಕೊರ್ವ ಅಂತೀವಲ್ಲ, ಕೊರ್ವ ಕೊರ್ವ ನೋಡಿ. ಈ ಥರ ಎಲ್ಲ ನೀವು ತಗೊಂಡು ಅದಕ್ಕೆ ಲೈಕ್ ಮಾಡಿ.
ಲೈಕ್ ಮಾಡಿ ಅನು, ಲೈಕ್, ಶೇರ್, ಸಬ್ಸ್ಕ್ರೈಬ್.
ಅಪ್ಪು ಬಂದಿದ್ದ ಹಾಗೇನೆ ನೋಡಿ, ಎಲ್ಲ ಎಷ್ಟೊಂದು ಮೀನಿದೆ ನೋಡಿ. ಇದು ನಾನು ಹೇಳಿದ್ದು 250. ತುಂಬ ದಿವಸ ಇರುತ್ತೆ, ಒಂದು ವರ್ಷ 6 ತಿಂಗಳು. ನೀವು ಹೆಂಗೆ ನೋಡ್ತಿದ್ದೀರಾ ಆ ಥರ ಇರುತ್ತೆ, ವರ್ಷಾನುಗಟ್ಟಲೆ ಇರುತ್ತೆ ಇದು, ಬೇಗ ಸತ್ತಾಗಲ್ಲ ಇದು. ನೋಡಿ, ಬರೀ ಒಂದು ಗ್ಲಾಸಲ್ಲಿ ಇಟ್ಟಿದ್ದಾರೆ. ಈ ಮೀನು ನಾನು ಹೇಳಿದ್ದು ನಮ್ಮ ಮನೇಲಿದೆ ಇದು. ನಾವೇನು ದುಡ್ಡು ಕೊಡ್ತಾರಲ್ಲ, ಅಂಗಡಿ ಇರೋದ್ರಿಂದ ಅವರ ತಮ್ಮನ ಮನೆ ಅಂಗಡಿ ಅಲ್ಲಿಂದ ತರ್ತಾರೆ ನೋಡಿ. ಇದೊಂಥರ ಮೀನು ನೋಡಿ, ಎಷ್ಟು ಚೆನ್ನಾಗಿದೆ. ಗಿಳಿ ಎಲ್ಲ ಇದೆ, ನಾನು ತೋರಿಸ್ತೀನಿ. ನೋಡಿ, ಇಷ್ಟು ಇದೆಲ್ಲ ಸಿಗುತ್ತೆ ನೋಡಿ. ಈ ಥರ ಫುಡ್ಡು ಎಲ್ಲ ಸಿಗುತ್ತೆ, ಅದಕ್ಕೆ ಡೆಕೋರೇಷನ್ ಅದರೊಳಗಡೆ ಮಾಡೋಕ್ಕೆಲ್ಲ ಸಿಗುತ್ತೆ. ನೀವು ಒಂದ್ಸಲ ಭೇಟಿ ಕೊಡಿ ಮೀನಿಗೆ. ನೀವು ಮನೆಗೆ ತಗೊಂಡೋಗೋದಾದರೆ ಸ್ವಲ್ಪ ಕಾಸ್ಟ್ಲಿ ಇದ್ರೂ ಚೆನ್ನಾಗಿರುತ್ತೆ ಮನೇಲಿ ಮಾಡೋದಕ್ಕೆ. ಇಲ್ಲಿದೆ ಪುಟಾಣಿ ಪುಟಾಣಿ ಚಟಾಣಿ ಚಟಾಣಿ ಮೀನು.
ವಾವ್ ಅನ್ನು, ವಾವ್ ಅನ್ನು,
ಈ ಅಪ್ಪು ಅಡ್ಡ ಬರ್ತಾನೆ ಅಪ್ಪು ನೋಡಿ, ಅಪ್ಪು ನೋಡ್ತಾ ಕೂತಿದ್ದಾನೆ ನೋಡಿ.
ಲೈಕ್ ಅನ್ನು, ಲೈಕ್. ಫಿಶ್ ಇಲ್ಲ ಇಲ್ಲಿ ಮಾಡು.
ಇಲ್ಲಿ ಎಲ್ಲಿ ಇಲ್ಲಿ
ಲೈಕ್ ಅನ್ನು, like, share, subscribe. Prema vlogs, Prema vlogs.
ಇಲ್ಲಿ ನನ್ನ ನೋಡು, ಲೈಕ್ ಮಾಡಿ ಏನು
ಯೇ ಚಿಕ್ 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 ಚಿಕ್.
ನೋಡಿ. ಇಲ್ಲಿ ದೊಡ್ಡ ಮೀನಿದೆ, ಬಿಗ್ ಬಿಗ್ ಫಿಶ್ ಇದೆ, ಬಿಗ್ ಫಿಶ್ ಇದೆ ನೋಡಿ.
Appu big fish.
ಹಾಂ, ವೈಟದು ಎಷ್ಟು ಚೆನ್ನಾಗಿದೆ ನೋಡಿ. ಹೀಗೆ ನೀವು ಮೀನನ್ನು ತಗೊಳಕ್ಕೆ ಭೇಟಿ ಕೊಡಿ, ಮನೆಗೆ ತಗೊಂಡೋಗಿ ವಾಸ್ತು ಪ್ರಕಾರ ಮೀನನ್ನು ಸಾಕಿ. ಅಯ್ಯೋ, ಇದೆಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಇಷ್ಟ ಆಯಿತು ನನಗಂತೂ ಮೀನು ನೋಡಿ. ಆದರೆ ಇಟ್ಟಕ್ಕೆ ಜಾಗ ಇಲ್ಲ ನಮ್ಮ ಮನೇಲಿ, ಇಷ್ಟು ದೊಡ್ಡ ಮೀನು ತಗೊಂಡೋಗಿ ನೋಡಿ. ಎಲ್ಲ ಥರ ಮೀನು ಇದೆ, ಎಷ್ಟು ಚೆನ್ನಾಗಿ ಆಡ್ತಾ ಇದೆ ನೋಡಿ.
ಇಲ್ಲಿ ಮೊಲ ಎಲ್ಲ ಇದೆ, ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ನಿಮಗೆ ಇಷ್ಟ ಆದರೆ ಈ ಥರ ಮೀನು ತಗೊಂಡೋಗಿ ಸಾಕಿ, ಹಾಗೆ ನಿಮ್ಮ ವಾಸ್ತು ಪ್ರಕಾರವನ್ನು ನಿಮ್ಮ ಮನೆಯಲ್ಲಿ ದುಡ್ಡನ್ನು ಹೆಚ್ಚಿಸಿಕೊಳ್ಳಿ, ಆಯಿತಾ? ಈ ಥರ ಮೀನೆಲ್ಲ ತಗೊಂಡೋಗಿ, ಹಾಗೆ ಡಾಗು ಮೀನು ಎಲ್ಲ ಸಾಕಿ ಮನೆಯಲ್ಲಿ. ತುಂಬ ದೊಡ್ಡ ಮನೆ ಇರೋರು ನೋಡಿ ಎಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದಾವೆ ನೋಡಿ. ಹಾಗೆ ಎಲ್ಲರೂ ಕೂಡ ನಮ್ಮ ವಿಡಿಯೋನ ನೋಡಿಬಿಟ್ಟು ನೀವು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ ಇಲ್ಲಿದೆ ಗಿಳಿ ಮತ್ತು ಬೆಕ್ಕು, ವೈಟ್ ಬೆಕ್ಕು, ಗಿಳಿ. ಗಿಳಿ ಎಷ್ಟು ಚೆನ್ನಾಗಿ ಆಟ ಆಡ್ತೈತೆ ನೋಡಿ. ಸಣ್ಣ ಕೋಳಿ ಪಿಳ್ಳೆ ಸಾಕೋದಾದ್ರೆ ವೈಟ್ ಕೋಳಿ, ಇದಕ್ಕೆ ಕರೆಂಟ್ ಇರಬೇಕು, ಇಲ್ಲಾಂದ್ರೆ ಸತ್ತೋಗ್ತವೆ ಇವು. ಕರೆಂಟಲ್ಲೇ ಮರಿ ಮಾಡಿದ್ರು. ಅಪ್ಪು ನೋಡಿ ಅಲ್ಲಿ ಬೆಕ್ಕನ್ನು ಮಾತಾಡಿಸ್ತಾ ಇದ್ದಾನೆ. ಹಾಯ್ ಗಿಳಿ, ಗಿಳಿ ಮಾತಾಡ್ಸು ಅಪ್ಪು. ಗಿಳಿ ಗಿಳಿ ಪಂಚರಂಗಿ ಗಿಳಿ, ಅದು ಮಾತಾಡೋ ಗಿಳಿನ ಇದು?
Hi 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 hi
ಮಾತಾಡೋ ಗಿಳಿ ಅದು,
hi.
ಮಾತಾಡ್ತೈತದು.
Hello. Hi.
Everybody ಊಟ ಆಯ್ತಾ?
What are you doing?
ಹೊಸ ವರ್ಷಕ್ಕೆ ಶುಭಾಶಯ ಹೇಳು ಅದಕ್ಕೆ.
I love you. Happy new year.
Appu ಗಿಳಿ ಮಾತಾಡ್ಸು, ಗಿಳಿ ಗಿಳಿ ಗಿಳಿಯೇ ಪಂಚರಂಗಿ ಗಿಳಿಯೇ ಅಂತ ಹೇಳು.
ಇಲ್ಲಿ ಇಲ್ಲಿ ಪ್ಯಾರೆಟ್ ಪ್ಯಾರೆಟ್ ಪ್ಯಾರೆಟ್. ಹಾಯ್
ಅಪ್ಪು ಕೂಡ ಮಾತಾಡಿಸ್ತಾ ಇದ್ದಾನೆ ನೋಡ್ರಿ.
Quack quack.
Hi.
Hi. Happy new year. ಯೇ.
ಏ ಎಲ್ಲರೂ ಕೂಡ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಹಾಂ, ಬಾಯ್ ಫ್ರೆಂಡ್ಸ್ ಅನ್ನು.
ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಅಪ್ಪು ಬಾಯ್ ಹೇಳು ಇಲ್ಲಿ.
ಇಲ್ಲಿ ಇಲ್ಲಿ ಅಪ್ಪು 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 ಬಾಯ್ ಅನ್ನು.
ಬಾಯ್ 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 ಹೇಳು, bye.
ಇಲ್ಲಿ ಇಲ್ಲಿ camera. Bye friends, love you. Flying kiss ಕೊಡು.
ನಮ್ಮ ತಾತನ birthday ಅಂತ ಹೇಳಿ ಇವತ್ತು.
Flying kiss. ಮೈ ತಾತ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ.
ಕೇಕ್ ತಿಂದೆ, ಹಾಗೆ ಕೂಡ ಬ್ಯಾಗಲ್ಲಿ ಕೇಕ್ ಇದೆ ನೋಡಿ.
ಹಾಂ ಬಾ.
<laughs> ಎಲ್ರಿಗೂ ಬಾಯ್ ಬಾಯ್. ಫುಲ್ ವಿಡಿಯೋ ನೋಡಿ ಹೇಗಿತ್ತು ಅನ್ನೋದನ್ನು ನಿಮ್ಮ ಕಮೆಂಟಲ್ಲಿ ತಿಳಿಸಿ. ನೋಡಿ ತುಂಬಾ ಚೆನ್ನಾಗಿದೆ ಮೀನೆಲ್ಲ, ಸಾಕೋ ಮೀನು. Okay bye.